ನಮಸ್ತೆ friends, welcome to in Kannada. ನಾನು ಕೀರ್ತಿ ಚೇತನ್. ಈ ಮುಂಚಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ ಹಾಗೆ ಟೊಮೆಟೊ ಗಿಡಕ್ಕೆ ನಾವು ಒಂದು ಕೋಲಿನ ಸಪೋರ್ಟ್ ಕೊಟ್ಟು ಕರೆಕ್ಟಾಗಿ ಅದನ್ನು ಸ್ಟ್ರೈಟಾಗಿ ನಿಲ್ಲಿಸಬೇಕು. ವೆಯ್ಟು, ಆ ಟೊಮೆಟೊ ಕಾಯ್ದು ವೆಯ್ಟ್ ಎಲ್ಲ ಬ್ಯಾಲೆನ್ಸ್ ಆಗೋ ರೀತಿ ಕರೆಕ್ಟಾಗಿ ಸಪೋರ್ಟ್ ಕೊಡಲೇಬೇಕು. ಇಲ್ಲ ಅಂತ ಅಂದರೆ ಚಿಕ್ಕ ಚಿಕ್ಕ ಕಾಯಿ ಆಗಿಬಿಟ್ಟು ಅದು ಗಿಡ ಸತ್ತೋಗುತ್ತೆ. ಹಾಗೆ ಹೂ ಆದ್ರೂ ಸಹ ಕಾಯಿ ಆಗೋದಿಲ್ಲ. ಈ ರೀತಿ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಕೋಲಿನ ಸಪೋರ್ಟ್ ಕೊಡಲೇಬೇಕು ಅಂತ ನಿಮಗೆ ನಾನು ಈ ಮುಂಚೆ ಹೇಳಿದ್ದೆ. ನೋಡಿ, ಒಂದು ಪಾಟಲ್ಲಿ ಒಂದು ಗಿಡ ಇದೆ, ಎರಡು ಗಿಡ ಇದೆ ಅಂತಂದರೆ ಪಾಟಲ್ಲಿ ಇತ್ತು ಅಂದರೆ ನಾವು ಕೋಲಿನ ಸಪೋರ್ಟ್ ಕೊಡ್ಬೋದು. ಆದರೆ ನಾನು ಈ ತೊಟ್ಟಿನಲ್ಲಿ ತುಂಬ ಗಿಡಗಳಿದೆ, ಇದಕ್ಕೆ ನಾನು ಒಂದೊಂದೇ ಕೋಲನ್ನು ಕೊಟ್ಕೊಂಡಿರೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನಿವಾಗ ಅದಕ್ಕೆ ಒಂದು ಕೋಲಿನ ಸಪೋರ್ಟ್ನ ಕೊಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನನಗೆ ವಿಡಿಯೋದಲ್ಲಿ ಸಹ ಕೇಳಿದ್ರಿ ಹೇಗೆ ಮಾಡ್ತೀರಾ ನೀವು ಸಪೋರ್ಟ್ ಕೊಡೋದಕ್ಕೆ ಅಂತ ಹೇಳಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಕಾಯಿನೇ ಹಣ್ಣಾಗ್ತಾ ಇದೆ. ನಾನು ಯಾವ ತೊಟ್ಟಿಯಿಂದ ಕೆಳಗೆ ಬಿಟ್ಟಿದ್ದೀನಿ ಗಿಡಗಳು, ಅದು ನೋಡಿ ಚಿಕ್ಕ ಚಿಕ್ಕ ಕಾಯಿನೇ ಹಣ್ಣಾಗ್ತಾ ಇದೆ, ಗ್ರೋತೇ ಆಗ್ತಾ ಇಲ್ಲ ದೊಡ್ಡದಾಗಿ. ನಿಮಗೂ ಈ ಥರ ಸಮಸ್ಯೆ ಇದ್ದರೆ ಬಹುಶಃ ನೀವು ಈ ಮಿಸ್ಟೇಕ್ನ ಮಾಡ್ತಾ ಇರ್ಬೋದು, ಸರಿ ಮಾಡ್ಕೊಳ್ಳಿ. ನನಗೆ ಸಿಟಿನಲ್ಲಿರುವವ್ರಿಗೆ ಈ ಕೋಲಿನ ಸಮಸ್ಯೆ ತುಂಬ ಜಾಸ್ತಿ. ಅದಕ್ಕೋಸ್ಕರ ನಾನು ಉಳಿದಿರೋದೊಂದು ಪೈಪು ಸಹಾಯದಿಂದ ಈಗ ಸಪೋರ್ಟ್ಗೆ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲಿ ಗಿಡದ ಬೇರಿರೋದಿಲ್ಲ ಅದನ್ನು ನೋಡಿಕೊಂಡು ಒಂದು ಕಡೆ ಕೋಲ್ ಸಿಕ್ಸ್ತಾ ಇದ್ದೀನಿ. ಒಂದು ಕಡೆ ಕೋಲನ್ನು, ಒಂದು ಕಡೆ ತೊಟ್ಟಿ ಎಂಡಿಗೆ ಒಂದು ಕೋಲು, ಇನ್ನೊಂದು ಕಡೆ ತೊಟ್ಟಿ ಎಂಡಿಗೆ ಇನ್ನೊಂದು ಕೋಲನ್ನು ಹಾಕಿ ಟೈ ಮಾಡ್ತಾ ಇದ್ದೀನಿ. ಚಾನಲಲ್ಲಿ ಟೊಮೆಟೊ ಗಿಡನ ಬೆಳೆಸೋದ್ರ ಬಗ್ಗೆ ಹಲವಾರು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಕೊಡುವಾಗ ಕೆಲವರು ನನಗೆ ಕೇಳಿದರು, ಹೂ ಬಿಟ್ಟರೂ ಸಹ ಕಾಯಿ ಆಗೋದಿಲ್ಲ, ಕಾಯಿ ತುಂಬ ಚಿಕ್ಕ ಚಿಕ್ಕದಿರುವಾಗಲೇ ಹಣ್ಣಾಗತ್ತೆ ಅಂತ ಹೇಳಿ. ಬಹುಶಃ ಈ ರೀತಿ ಸಪೋರ್ಟ್ ಕೊಡೋದ್ರಲ್ಲಿ ನಾವು ಫೇಲ್ ಆದಾಗ ಗಿಡ ಒಂದು ಭಯ ಆಗತ್ತೆ ಅದಕ್ಕೆ. ಆ ಭಯದಿಂದ ಜಾಸ್ತಿ ದೊಡ್ಡ ದೊಡ್ಡ ಕಾಯಿಗಳನ್ನು ಬೇರ್ ಮಾಡ್ದಿದ್ದಿ ಚಿಕ್ಕ ಚಿಕ್ಕ ಕಾಯಿನೇ ಹಣ್ಣಾಗತ್ತೆ, ಅಥವಾ ಹೂ ಬಿಟ್ಟಿರೋದು ಕಾಯಿನೇ ಆಗೋದಿಲ್ಲ, ಈ ರೀತಿ ಸಮಸ್ಯೆ ಆಗುತ್ತೆ. ಅದಕ್ಕೆ ನೀವು ಎಷ್ಟೇ ನ್ಯೂಟ್ರಿಷನ್ ಕೊಟ್ಟರು ಸಹ ನಿಮ್ಮ ಗಿಡದಲ್ಲಿ ಕಾಯಿ ಆಗ್ತಾ ಇಲ್ಲ, ಹೂ ಬಿಟ್ಟರು ಸಹ ಅದು ನೀಟಾಗಿ ಕಾಯಿ ಆಗ್ತಾ ಇಲ್ಲ, ದೊಡ್ಡ ದೊಡ್ಡ ಕಾಯಿ ಆಗ್ತಾ ಇಲ್ಲ, ಅಥವಾ ಕಾಯಿ ಸಣ್ಣದಿರುವಾಗಲೇ ಹಣ್ಣಾಗ್ತಾ ಇದೆ ಅಂದರೆ ಹೀಗೊಂದು ಸರ್ತಿ ಟ್ರೈ ಮಾಡಿ ನೋಡಿ. ಟೊಮೆಟೊ ತುಂಬ ಕ್ಯಾಲ್ಶಿಯಂ ಬೇಕಾಗುವಂತಹ ಒಂದು ಪ್ಲ್ಯಾಂಟ್. ಇದಕ್ಕೆ ಕ್ಯಾಲ್ಶಿಯಂ ರಿಚ್ ಇರುವಂತಹ ಫರ್ಟಿಲೈಸರ್ ಕೊಡಬೇಕು. ನೀವು ಸೆಗಣಿ ಗೊಬ್ಬರನ ಕೊಡ್ಬೋದು ಅಥವಾ ವರ್ಮಿ ಕಂಪೋಸ್ಟ್ನ ಕೊಡ್ಬೋದು. ಮನೆಯಲ್ಲಿ ಬಳಸಿದ ಮೊಟ್ಟೆ ಸಿಪ್ಪೆ ಇತ್ತು ಅಂದರೆ ಅದನ್ನು ನೀಟಾಗಿ ವಾಶ್ ಮಾಡಿ ಆ ಅದನ್ನು ಪುಡಿ ಮಾಡಿಬಿಟ್ಟು ಟೊಮೆಟೊ ಗಿಡದ ಬುಡಕ್ಕೆ ಹಾಕ್ಬೋದು. ಹಾಕಿದ ಮೇಲೆ ಸ್ವಲ್ಪ ಮಣ್ಣನ್ನು ಮುಚ್ಚಿ, ಇಲ್ಲ ಅಂತಂದರೆ ಇಲಿಗಳಿದ್ರೆ ಅವುಗಳ ಸಮಸ್ಯೆ ಜಾಸ್ತಿ ಆಗತ್ತೆ. ಹೀಗೆ ಕೋಲನ್ನು ಸಿಕ್ಸ್ಬಿಟ್ಟು ನಾನು ಪ್ರತಿಯೊಂದು ಟೊಮೆಟೊ ಗಿಡನ ಸಹ ಆ ಕೋಲ್ಗೆ ಟೈ ಮಾಡ್ತಾ ಇದ್ದೀನಿ. ಹಾಗೆ ಟೈ ಮಾಡುವಾಗ ನಿಧಾನಕ್ಕೆ ಗಿಡದ ಹತ್ತಿರ ಟೈಟ್ ಆಗಬಾರ್ದು, ಸ್ವಲ್ಪ ಲೂಸಾಗೇ ಇರಬೇಕು. ಆ ರೀತಿ ಟೈ ಮಾಡ್ತಾ ಇದ್ದೀನಿ.
ಗಿಡನ ಕಟ್ಟುವಾಗ ತುಂಬ ಟೈಟ್ ಆಗಿಬಿಟ್ರೆ ಗಿಡ ಹಾಳಾಗತ್ತೆ. ನೋಡಿ, ಇದು ತೊಟ್ಟಿಯಿಂದ ಹೊರಗೆ ಬಿಟ್ಟಿದೆ. ಏನಂದರೆ ಏನೂ ಇಲ್ಲ, ಗಿಡ ಫುಲ್ ಹೋಗೇ ಬಿಟ್ಟಿದೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಕಾಯಿ ಆಗ್ತಾ ಇತ್ತು ಟೊಮೆಟೊ. ನಾನು ಯಾವಾಗ ಅದಕ್ಕೆ ಸಪೋರ್ಟ್ ಕೊಡ್ದೇನೆ ಹಾಗೆ ಆಚೆ ಫ್ರೀಯಾಗಿ ಬಿಟ್ಬಿಟ್ಟೆ ಅಷ್ಟೇ, ಅದು ಗ್ರೋತೇ ಆಗಲಿಲ್ಲ. ಒಂದು ನಾಲ್ಕು ಸಣ್ಣ ಸಣ್ಣದ ಕಾಯಿಯಾಗಿ ಅದರಲ್ಲೇ ಹಣ್ಣಾಗ್ಬಿಟ್ಟು ಹೋಗ್ಬಿಡ್ತು. ಅದಕ್ಕೋಸ್ಕರ ಇನ್ನಾದರೂ ಅದನ್ನು ಸರಿ ಮಾಡ್ಕೊಳ್ಳೋಣ ಅಂತ ಹೀಗೆ ಟೈ ಮಾಡ್ತಾ ಇದ್ದೀನಿ. ಓಕೆ, ಈಗ ಅಷ್ಟೂ ಟೈ ಮಾಡಾಗಿದೆ. ಇಲ್ಲಿ ಪಡವಲಕಾಯಿ ಬಳ್ಳಿ ಇತ್ತು, ಅದನ್ನು ಸಹ ಹಾಗೆ ಲಿಫ್ಟ್ ಮಾಡಿ ಆ ಕೋಲ್ಗೆ ಕಟ್ಟಿದೆ. ಇಷ್ಟೇ ಸಿಂಪಲ್ಲಾಗಿ ಇರೋದನ್ನು ಬಳಸ್ಕೊಂಡು ಈ ರೀತಿ ಟೈ ಮಾಡಿದ್ದೀನಿ. ಎಲ್ಲ ಗಿಡಕ್ಕೂ ಆಲ್ಮೋಸ್ಟ್ ಸಪೋರ್ಟ್ ಕೊಟ್ಟಿದ್ದೀನಿ. ಇನ್ನು ಸ್ವಲ್ಪ ದಾರ ಎಕ್ಸ್ಟ್ರಾ ಎಕ್ಸ್ಟ್ರಾನು ಬಿಟ್ಟಿದ್ದೀನಿ. ಗಿಡ ಗ್ರೋತ್ ಆದಂಗೂ ಅದರಲ್ಲಿಂದ ಸ್ವಲ್ಪ ಸುತ್ತಬಿಟ್ಟು ಸಪೋರ್ಟ್ ಕೊಡೋ ರೀತಿ ಪ್ಲ್ಯಾನ್ ಮಾಡಿಕೊಂಡು ಟೈ ಮಾಡಿದ್ದೀನಿ. ಈಗ ಏನಾಗಿದೆ, ಇದೆಲ್ಲ ಗಿಡನ ಎತ್ತಿ ಕಟ್ಟಿರೋದ್ರಿಂದ ಆ ತೊಟ್ಟಿಯ ಕೆ ಒಳಗೆ ಇರುವಂತಹ ಗಿಡಗಳಿಗೆ ಬಿಸಿಲು ಚೆನ್ನಾಗಿ ಬೀಳೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಟೊಮೆಟೊದು ದೊಡ್ಡ ದೊಡ್ಡ ಎಲೆಗಳನ್ನು ಕಟ್ ಮಾಡ್ತಾ ಇದ್ದೀನಿ. ಟೊಮೆಟೊದ ಎಲೆಗಳೇ ಜಾಸ್ತಿ ಗೊಬ್ಬರದ ಅಂಶನ ಹೀರ್ಕೊಳ್ಳುತ್ತೆ. ಹಾಗಾಗಿ ಆ ಗಿಡದ ಕಾಯಿ ಸೈಜಿಗಿಂತ ಎಲೆಗಳೇ ಗ್ರೋತ್ ಜಾಸ್ತಿಯಾಗಿ ಪೂರ್ತಿ ನ್ಯೂಟ್ರಿಷನ್ ಅದೇ ತಗೊಂಡು ಕಾಯಿ ಚಿಕ್ಕ ಚಿಕ್ಕದೇ ಬಿಡುತ್ತೆ. ಆದರೆ ಪೂರ್ತಿ ಎಲೆನ ಕಟ್ ಮಾಡಬಾರ್ದು, ಯಾಕಂದರೆ ಗಿಡ ತನ್ನ ಆಹಾರನ ಉತ್ಪತ್ತಿ ಮಾಡ್ಕೊಳ್ಳೋದೇ ಎಲೆಗಳಿಂದ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಕೆಳ ಕೆಳ ಭಾಗದಲ್ಲಿರೋ ಎಲೆಗಳನ್ನು ಕಟ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಬಿಸಿಲು ಆಗುತ್ತೆ, ಜೊತೆಗೆ ಗುಲಾಬಿ ಸಾರಿ ಟೊಮೆಟೊ ಕಾಯಿಯ ಗ್ರೋತು ಚೆನ್ನಾಗಾಗೋದಕ್ಕೆ ಹೆಲ್ಪು ಆಗುತ್ತೆ ಅಂತ ಹೇಳಿ ಎಲೆಗಳನ್ನು ಕಟ್ ಮಾಡ್ತಾ ಇದ್ದೀನಿ. ನೀವೊಂದು ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ಬೆಳೆಸ್ತಾ ಇದ್ರೂ ಸಹ ಇಷ್ಟೇ, ಕೆಳಭಾಗದಲ್ಲಿರೋ ಎಲೆಗಳನ್ನು ಕಟ್ ಮಾಡಿ ಜೊತೆಗೆ ವರ್ಮಿ ಕಾಂಪೋಸ್ಟ್ ಆ ಥರದ್ದು ಯಾವುದಾದ್ರೂ ಒಂದು ಆರ್ಗ್ಯಾನಿಕ್ ಗೊಬ್ಬರ ಕೊಡಿ, ಜೊತೆಗೆ ಒಂದು ಕೋಲ್ ಕೊಟ್ಟು ಸಪೋರ್ಟ್ ಕೊಡೋದನ್ನು ಮಾತ್ರ ಮರಿಬೇಡಿ. ಟೋಟಲ್ ಆಗಿ ನಾನು ಇಷ್ಟು ಎಲೆಗಳನ್ನು ಇವಾಗ ಕಟ್ ಮಾಡಿ ತೆಗೆದಿದ್ದೀನಿ. ಇವಾಗ ಬಿಸಿಲು ಕೂಡ ನೀಟಾಗಿ ಗಿಡದ ಬುಡಕ್ಕೆ ಬೀಳ್ತಾ ಇದೆ.
ಪಡವಲಕಾಯಿ ಬಳ್ಳಿನಲ್ಲಿ ಮೇಲು ಫಿಮೇಲು ಹೇಗೆ ಗುರುತಿಸೋದು ಅನ್ನೋ ವಿಡಿಯೋದಲ್ಲಿ ನನಗೊಬ್ಬರು ಪಡವಲಕಾಯಿ ಬಳ್ಳಿಗೆ ಹೇಗೆ ನೀವು ಕಟ್ಟಿದ್ದೀರಾ ಅಂತ ಕೇಳಿದರು. ನೋಡಿ, ನಾನು ಆ ರೀತಿಯೇ ಈಗ ಹೇಗೆ ಟೊಮೆಟೊ ಗಿಡಗೆ ಕಟ್ಟಿದ್ದೀನಿ, ಅದೇ ರೀತಿಯೇ ಬ್ಯಾಕ್ ಸೈಡಲ್ಲಿ ಪಡವಲಕಾಯಿ ಬಳ್ಳಿಗೆ ಕಟ್ಬಿಟ್ಟು ಅದ್ರ ಥ್ರೂ ಈ ತಂತಿಗೆ ಕ ಬಳ್ಳಿನ ಬಿಟ್ಟಿದ್ದೀನಿ. ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಿಸಿಲು ಸಹ ಚೆನ್ನಾಗೇ ಬೀಳ್ತಾ ಇದೆ. ಚಾನಲಲ್ಲಿ ತುಂಬ ಗಾರ್ಡನ್ ವೀಡಿಯೋಸ್ಗಳಿದೆ, ವಿಸಿಟ್ ಮಾಡಿ ನೋಡಿ. ಟೆರೆಸಿಂದ ಕೆಳಗೆ ಬರುವಾಗ ಇದಿಷ್ಟು ಹಾರ್ವೆಸ್ಟ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಆ ಮೆಂತ್ಯ ಸೊಪ್ಪು ಹಸಿಯಾಗಿ ಚಪಾತಿ ಜೊತೆ ತಿನ್ನೋದಕ್ಕೆ ನಾನು ಬೆಳೆದಿದ್ದು ಅನ್ನೋ ಖುಷಿ ತುಂಬಾ ಇದೆ ಫ್ರೆಂಡ್ಸ್. ನೀವು ಹೀಗೆ ಬೆಳೆಸಿದ್ರೆ ಕಮೆಂಟಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye.